ಜಿಲ್ಲೆಯಲ್ಲಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಸ್ವಚ್ಛತಾ ಶ್ರಮದಾನವನ್ನು ಸಹ ಮಾಡ್ತೇವೆ. ಹೆಲ್ತ್ ಕ್ಯಾಂಪ್ಗಳನ್ನು ಮಾಡುವುದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ವೇದಿಕೆ ಕಾರ್ಯಕ್ರಮಗಳು ಸಹ ಜರುಗಲಿವೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ನೋಂದಣಿ ಮಾಡುವ ಸಲುವಾಗಿ ಮೈ ಭಾರತ್ ಪೋರ್ಟಲ್ ಮೂಲಕ ನೋಂದಣಿಯನ್ನು ಮಾಡ್ತೇವೆ. ಸೊ ನಮ್ಮ ಏಕ ಭಾರತ್ ಆತ್ಮನಿರ್ಭರ್ ಭಾರತ ಅಂತಂತ ಹೇಳಿ ನಾವು ಮೊನ್ನೆ ಇಲ್ಲಿ ನಮ್ಮ ಮೂರು ಸಾವಿರ ಮಠದಿಂದ ಪಾದಯಾತ್ರೆಯನ್ನು ಸಹ ಮಾಡಿದ್ವಿ, ಏಕತಾ ನಡಿಗೆ ಮಾಡಿದ್ವಿ. ಸೊ ಇದು ಜಿಲ್ಲಾ ಮಟ್ಟದಿಂದ ಸಂಸದರ ಒಂದು ಕ್ಷೇತ್ರ ಆಗಿರುವುದರಿಂದ ಮಾನ್ಯ ನಮ್ಮ ಪ್ರಹ್ಲಾದ್ ಜೋಶಿ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಬೆಳಗ್ಗೆ ಎಂಟು ಗಂಟೆಗೆ ನವೆಂಬರ್ ಹದಿನೇಳನೇ ತಾರೀಕು ಶನಿವಾರ ಮಾಡ್ತಾ ಇದ್ದೇವೆ. ನಾಳೆ ಶುಕ್ರವಾರ, ನಾಳೆ ಶನಿವಾರ ದಿನ ಕಾರ್ಯಕ್ರಮವನ್ನು ಆಗ್ತೈತಿ. ಸೊ ಹಾಗಾಗಿ ಎಲ್ಲರೂ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಮತ್ತು ಈ ಕಾರ್ಯಕ್ರಮದ ನೇತೃತ್ವ ನಮ್ಮ ಏನು ಯುವ ಭಾರತದ ಅಧಿಕಾರಿಯಾದಂಥ ಗೌತಮ್ ಅವರು ಸಹ ಅವರ ಒಂದು ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಇನ್ನ ಮತ್ತೆ ಹೆಚ್ಚಿಗೆ ಸ್ವಲ್ಪ ಮಾಹಿತಿಗಳು ಗೌತಮ್ ಅವರು ತಮ್ಗೆ ತಿಳಿಸ್ತಾರೆ ಅಂತ ಹೇಳಿ ನಾನು ಈ ಮೂಲಕ ಕೇಳ್ತೀನಿ. ಏನೆಲ್ಲ ಸ್ವಚ್ಛತೆಗಳು ಬೇಕಾಗ್ತೈತೆ ಅದು ಮಾಡ್ತೀವಿ. ಆಮೇಲೆ ನಮ್ದೇನು ಸೆಲ್ಫ್ ಹೆಲ್ಪ್ ಗ್ರೂಪ್ನಲ್ಲಿ ಮಹಿಳೆಯರಿದ್ದಾರೆ, ಮತ್ತೆ ಸಾಕಷ್ಟು ಜನ ವಿದ್ಯಾರ್ಥಿಗಳಿರ್ತಾರೆ. ಏನು ಆ ನಡಿಗೆಯಲ್ಲಿ ಮೊನ್
ಇದು ಕಾರ್ಪೊರೇಷನ್ ರೋಲ್ ಏನಂತ?
ಇಲ್ಲ, ಕಾರ್ಪೊರೇಷನ್ ಇದು ಕಾರ್ಪೊರೇಷನ್ ಮತ್ತು ನಮ್ಮ ಮೈ ಭಾರತ್ ಅವರ ಸಹಯೋಗದಲ್ಲಿ ಮಾಡ್ತಾ ಇರುವಂತ ಕಾರ್ಯಕ್ರಮ ಇದು. ಇಬ್ರು ಸೇರಿ ಮಾಡ್ತಾ ಇದ್ದೀವಿ. ಇದು ಮೈ ಭಾರತ್ ಅಂದ್ರೆ ಅವ್ರದ್ದಷ್ಟೇ ಅಲ್ಲ, ನಮ್ದು ಒಂದು ಸಹಯೋಗ ಇದೆ, ಹಾಗಾಗಿ ಮಾಡ್ತೀವಿ.
ಸರ್ಕಾರಿ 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 ಕೇಂದ್ರ ಗೌರ್ಮೆಂಟ್.
ಮತ್ತಿದು ತೋಳನಕೆರೆ ತಪ್ಪಿದ ಮೇಲೆ
ತೋಳನಕೆರೆ ವೇದಿಕೆ.
ಅಲ್ಲೇ ಇಲ್ಲ,
ಇಲ್ಲ ಇಲ್ಲ ಸರ್, ಅಲ್ಲಿ ಬಿ ವಿ
ವೇದಿಕೆ ಕಾರ್ಯಕ್ರಮ
ಇಲ್ಲಿ ಪರೇಡ್ ಮಾಡ್ತಾ,
ಬಿ ಕಾಲೇಜಲ್ಲಿ
ಬಿ ಬಿ
ಇದು ಜಿಲ್ಲಾ ಮಟ್ಟದಲ್ಲಿ ವೇದಿಕೆ ಕಾರ್ಯಕ್ರಮ ಇಲ್ಲ, ರಾಷ್ಟ್ರವ್ಯಾಪಿ ಮಟ್ಟದಲ್ಲಿ ಏನು ನಾವು ಮಾಡ್ತೀವಿ ಅದನ್ನ ಮಾಡ್ತಾ ಇದ್ದೇವೆ.
ಬಿ ಬಿ ಇದೆ.
ಸರ್, ಬಿ ವಿ ಬಿ ಕಾಲೇಜಲ್ಲಿ ವೇದಿಕೆ ಕಾರ್ಯಕ್ರಮ ಒಂದು ಸ್ವಲ್ಪ ಏಕತಾ ಪ್ರತಿಜ್ಞಾ ತಗೊಂಡು ಅಲ್ಲಿ ಯಾತ್ರೆ ಮೂಲಕ ತೊಳನಕೆರೆವರೆಗೂ ಇದೆ ಸರ್.
ಯಾರು
ಎಲ್ಲ ಗಣ್ಯಮಾನ್ಯರು ಸರ್, ಪ್ರಹ್ಲಾದ್ ಜೋಶಿ ಅವರು, ಎಮ್ ಎಲ್ ಎ ಅವರು ಎಲ್ಲರೂ.
ಎಲ್ಲ ಜೋಶಿ ಅವ್ರು ಬರ್ತಾರೆ ಈ ಕಾರ್ಯಕ್ರಮ ಎಲ್ಲ ಶಾ ಇಲ್ಲ
ಈಗ
ಇನ್ನೂ ಅದು ಆಗಿಲ್ಲ ಸರ್.
ಆಗಿಲ್ಲ.
ರೋಡ್ ಮಾಡ್ತಾರೆ.
ಮೊದಲು ನಮಗೂ ಹಂಡ್ರೆಡ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ sir, twelve hundred to fifteen hundred
Students ಅಷ್ಟೇನಾ?
students ಎಲ್ಲರಿಗೂ sir. Fifteen to twenty nine years age ಇದ್ದವ್ರು ಎಲ್ಲರಿಗೂ ಓಪನ್ ಇನ್ವಿಟೇಷನ್ ಸರ್.
ಈಗ ತರ್ಟಿ ಇಯರ್ಸ್ ಇದ್ದವರು ಬರ್ಬಾರ್ದ?
ಸರ್ ಬರ್ಬೋದು ಸರ್, ಅದೇನಿದೆ ಸರ್. ಮೇನ್ ಫೋಕಸ್ ನಾವು ಯೂತ್ ಅಂತ ಮಾಡ್ಕೊಂಡಿರೋದು ಸರ್.
ಆದ್ರೆ ಇದು ಮೈ ಭಾರತ್ ಮಾಡ್ತಾ ಇರೋದು, ಬಟ್ ಎಲ್ಲರೂ ಪಾದಯಾತ್ರೆ ಎಲ್ಲರಿಗೂ ನಾವು ಇನ್ವಿಟೇಷನ್ ಅನ್ನ ಕೊಟ್ಟಿದ್ದೇವೆ.
ಯೂತ್ ಅಂತ ಹೇಳಿದೆ ಸರ್, ಎಲ್ಲರಿಗೂ ಓಪನ್ ಇನ್ವಿಟೇಷನ್ ಇದೆ ಸರ್.
ಅಲ್ಲಲ್ಲ, ಯೂತ್ ಅಂದ್ರೆ ಇಪ್ಪತ್ತೊಂಬತ್ತು ವರ್ಷ ಅಷ್ಟೇ, ಮುಂದಿಲ್ಲ.
ಹೌದು ಸರ್.
ಇಪ್ಪತ್ತೊಂಬತ್ತು ಮದುವೆ ಆಗಿರೋದಲ್ರಿ, ಯಾರು ಮುದುಕ್ರ ಅವರು?
ಸರ, ಸ್ವಲ್ಪ ಹಾ, ಒಂದೇ ನಿಮಿಷ, ಒಂದೇ ನಿಮಿಷ, ಸ್ವಲ್ಪ ಹಿಂದಕ್ಕೆ ಬನ್ನಿ. ಹಾ.
ಚಲೋ.